ಭಗವತಿಯೇ ಶಿತಿಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ.
ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ?
ನ್ಯಾಯ ನೀತಿ ಮೂರ್ತಿ ವ್ಯಕ್ತ ಸತ್ಯ ದೈವವೇ, ಮಹಾಮಹಿಮ ಮಂಜುನಾಥ ನಮೋ ಎನ್ನುವೆ. ಧರ್ಮಪಾಲ ದಯಾಶೀಲ ಮಂಜುನಾಥನೇ, ನಿನ್ನ ಚರಣ ಸೇವೆ ನಮ್ಮ ಗುರಿಯ ಸಾಧನೆ. ಕಾಳರಾತ್ರಿ ಕಾಳರಾಹು ಕುಮಾರಸ್ವಾಮಿ.
ಅಂದರೆ ಫಸ್ಟ್ ಕ್ಲಾಸ್ಗೆ ಹೋಗಿದ್ದೆ, ಅದರಲ್ಲಿ ಏನೂ ಕಲ್ತಿಲ್ಲ ನಾವು. ಅಟೆಂಡ್ ಆಗಿ ಮತ್ತೆ ಅದರಲ್ಲಿ ಏನಂದರೆ ಸ್ವಲ್ಪ ಹೇಳ್ಕೊಡ್ತಾರೆ, ಮತ್ತು ಕಾಮನ್ನಾಗಿ ಸ್ವಲ್ಪ ಹೇಳ್ಕೊಟ್ಬಿಟ್ಟು ಆಮೇಲೆ ಏನು ಮಾಡ್ತಾರೆ, ಸ್ವಲ್ಪ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಲ್ಲ. ಹೇಮಾ ಮೇಡಮ್ ಆ ಥರ ಏನು ಮಾಡಿಲ್ಲ, ಫುಲ್ಲು ಡೌಟ್ಸ್ ಎಲ್ಲ ನೀಟಾಗಿ ಕ್ಲಿಯರ್ ಮಾಡಿ ನೀಟಾಗಿ ಹೇಳ್ಕೊಟ್ಟಿದ್ದಾರೆ. ಜೆಎಸ್‌ಎಸ್ ಸಂಸ್ಥೆ ಕಡೆಯಿಂದ ತುಂಬ ಯೂಸ್ ಆಗಿದೆ. ಮೊದಲೆಲ್ಲ ಮನೆಯಲ್ಲೇ ಆರಾಮಾಗಿ ಯಾರ್ದು ಹೊಲಿತಿಲ್ಲ, ನಮ್ಗೆ ಮಾತ್ರ ಸ್ಟಿಚ್ ಮಾಡ್ತಿದ್ವಿ. ಇವಾಗ ಓನಾಗಿ ನಂದು ಅಂಗಡಿ ಇದೆ, ಅದರಲ್ಲಿ ನಾನು ಸ್ಟಿಚ್ ಮಾಡ್ತಿದ್ದೀನಿ. 10,000 ಹಂಗೆ ನನಗೆ ದುಡ್ಕೊತಾ ಇದ್ದೀನಿ, ಹೆಲ್ಪ್ ಆಗ್ತಿದೆ ಮನೆಯಲ್ಲೂ ಅಷ್ಟೇ. ಹಸ್ಬೆಂಡ್ ಏನು ಕೇಳೋ ಅಷ್ಟಿಲ್ಲ, ನಾನೇ ದುಡ್ಕೊಂಡು ನಾನೇ ಕೇಳ್ಕೊತೀನಿ. ಇನ್ನೂ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರೆ ಜೆಎಸ್‌ಎಸ್ ಕಡೆಯಿಂದ ತುಂಬ ಚೆನ್ನಾಗಿರುತ್ತೆ.
ಹೊಲಿಗೆ ತರಬೇತಿ ಯಂತ್ರನೂ ಪಡೆದಿರೋದು. ಬಟ್ ಅದರಲ್ಲಿ ನಾವು ತುಂಬಾ ಅನುಕೂಲ ಆಗಿದೆ. ನಾವು ಇಲ್ಲಿ ಪಡೆದಿರ್ತಕ್ಕಂಥ ಅಂದರೆ ನಮಗೆ ಸಹಾಯ ಮಾಡಿರ್ತಕ್ಕಂಥ ಮ್ಯಾಮ್ಸ್ ಆಗಲಿ, ಮಂಜುಳಾ ಮ್ಯಾಮ್ಸು, ಮತ್ತು ನಮಗೆ ಬಂದಿರೋ ನಾವು ಕಲ್ತಿರೋ ಸ್ಥಳದಲ್ಲಿ ನಮಗೆ ಪೃಥ್ವಿ ಫೌಂಡೇಶನ್ದ ಅಧ್ಯಕ್ಷರಾಗಿರ್ತಕ್ಕಂಥ ಭಾನುಮತಿ ಮ್ಯಾಮ್ ಆಗಲಿ, ನಮಗೆ ತರಬೇತಿ ಕೊಟ್ಟಿರ್ತಕ್ಕಂಥ ಹೇಮಾವತಿ ಮ್ಯಾಮ್ ಅವರು ಕೂಡ ತುಂಬಾ ಚೆನ್ನಾಗಿ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾವು ಚೆನ್ನಾಗಿ ಕಲ್ತ್ಕೊಂಡು ಇವಾಗ ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ. ಅದರಿಂದ.
ಈಗ ತಿಂಗಳು
ಅಲ್ಲ, ನೀವೇನೇನು ಹೊಲ್ಕೊಂಡಿದ್ದೀರಾ? ನಿಮ್ಮ ಮನೆಗೆ ಏನೇನು ಉಪಯೋಗ ಆಗಿದೆ?
ನಮ್ದು ನಾವು ಹೊಲ್ಕೋಬೋದು. ಅರ್ನಿಂಗ್ ಅಂದ್ರೆ ಈಗ ನಾವು ಒಂದೊಂದು ತಿಂಗಳು ಆಗುತ್ತೆ, ಒಂದೊಂದು ತಿಂಗಳು ಆಗಲ್ಲ. ಈಗ ಜೂಟ್ ಅವರು ಬ್ಯಾಗ್ ಸ್ಟಿಚ್ ಮಾಡೋದಾಯ್ತಲ್ಲ, ಈಗ ಅದು ಆ ಥರದ್ದು ಏನನ್ನ ಕಂಪ್ನಿ ಒಂದು ಏನನ್ನ ಇಟ್ಟಿದ್ರೆ ಸ್ವಲ್ಪ ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ. ಈಗ ಸುಮ್ಮನೆ ಈಗ ನಾವು ಮನೇಲಿ ಕೂತ್ಕೊಂಡು ಒಂದು ತಿಂಗ್ಳು ಬರ್ತವೆ, ಒಂದೊಂದು ತಿಂಗ್ಳು ಬರಲ್ಲ, ಅದು ಚೆನ್ನಾಗಿರಲ್ಲ.
ನನಗೆ ಹೇಮಾ ಮೇಡಮ್ ಆಗಿರ್ಬೋದು, ಭಾನುಮತಿ ಮೇಡಮ್ ಆಗಿರ್ಬೋದು, ಮಂಜುಳಾ ಮೇಡಮ್ ಆಗಿರ್ಬೋದು, ಎಲ್ಲರಿಂದ ನನಗೆ ತುಂಬ ಹೆಲ್ಪ್ ಆಗಿದೆ. ನಾನು ತುಂಬ ಕಷ್ಟದಲ್ಲಿ ಇದ್ದವಳು ನಾನು. ಆದರೆ ಅದರಿಂದ ನಾನು ಇವಾಗ ಒಂದು 4 ಕಾಸು ಸಂಪಾದನೆ ಮಾಡ್ತಿದ್ದೀನಿ ಅಂದರೆ ನನಗೂ ನನ್ನ ಮನೇಲಿ ಒಂದು ಸ್ವಲ್ಪ ಬೆಲೆ ಇದೆ. ಆದರೆ ಎಷ್ಟು ಸಂಪಾದನೆ ಮಾಡ್ತೀನಿ ಅಂದರೆ 5ರಿಂದ 10 ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮನೇಲಿ ನನ್ನ ಜೀವನ ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ ಅಂದರೆ ಅದಕ್ಕೆ ಹೇಮಾ ಮೇಡಮ್, ಮಂಜುಳಾ ಮೇಡಮ್, ಆಮೇಲೆ ಭಾನುಮತಿ ಮೇಡಮ್ ಅಂದರೆ ತಪ್ಪಾಗಲ್ಲ. ಇವರಿಂದ ನಾನು ಎಲ್ಲ ಕಲ್ತಿದ್ದೀನಿ. ಇನ್ನೂ ಸ್ವಲ್ಪ ಹೆಚ್ಚೆಚ್ಚು ಇನ್ನೂ ಕಲಿಬೇಕು, ಇನ್ನೂ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಆಸೆ ತುಂಬ ಇದೆ. ಹಾಗೆ ನಾನು ನಮ್ಮೂರಲ್ಲಿ ಒಂದು ಅಂಗಡಿ ಇಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದರಿಂದ ನನಗೆ ಇರೋ ಇವಾಗ ಅನುಕೂಲ ಇದೆ. ಅದರಿಂದ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅದೇ ರೀತಿ ನೀವೆಲ್ಲರೂ ನೀವು ಏನು ಕಲ್ತಿದ್ದೀರೋ ಅದನ್ನು ದುರುಪಯೋಗ ಇದು ಹಾಳು ಮಾಡ್ಕೊಳ್ದಿರ ಏನು ಕಲ್ತಿದ್ದೀರೋ ಅದನ್ನು ಮುಂದುವರ್ಸ್ಕೊಂಡು ಹೋಗಿ, ಹಾಗೆ ನಿಮ್ಮ ಜೀವನಕ್ಕೆ ನಿಮ್ಮ ಅನುಕೂಲಕ್ಕೆ ನೀವು ಮುಂದೆ ಬನ್ನಿ ಅಂತ ಹೇಳಕ್ಕೆ.
ಏನಂದ್ರಪ್ಪ, ನಮಗೆ ತರಬೇತಿ ಏನೂ ಗೊತ್ತಿಲ್ಲ ಟೈಲರಿಂಗ್ ಇದು. ನಮ್ಮ ನಾವು ಸ್ಟಿಚ್ ಮಾಡ್ಕಂದ್ರೆ ಚಿಕ್ಕ ಚಿಕ್ಕ ಕಟ್ ಅಂದರೆ ಒಂದೇ ಕಟ್ಟಾಗಿರೋಂತಂದ್ರೆ ಏನಂದರೆ ಚಿಕ್ಕ ಚಿಕ್ಕದು ಏನಾರು ಒಂದು ಇರ್ತಾವಲ್ಲ, ಅಂಥವೆಲ್ಲ ಹೊಲ್ಕೊಳಕ್ಕೆ ನಮಗೆ ಗೊತ್ತಿರಲಿಲ್ಲ. ಅಂದರೆ ಟೈಲರಿಂಗ್ ಮಿಷಿನು ಅಂತಲೇ ಗೊತ್ತಿಲ್ಲ. ಅದ್ರ ಬಗ್ಗೆ ಕುತ್ಕೊಂಡಾಗ ಯಾವ ಥರ ಹೊಲಿಬೇಕು ಏನು ಅಂತ ಗೊತ್ತಿರಲಿಲ್ಲ. ಅದು ಒಂದು ನಾನು ಕಲ್ತಿದ್ದೀನಿ. ಬಟ್ ನಾನಿನ್ನೂ ಅಂತ ಏನು ಅಮೌಂಟ್ ಏನೋ ಅದು ಮಾಡಿಲ್ಲ. ಬಟ್ ಇವಾಗ ಮಾಡ್ಬೇಕು, ಯಾಕೆಂದರೆ ನಾನು ಸ್ಕಿಡ್ ಆಗಿದ್ದು ಆಪ್ರೇಷನ್ ಆಯಿತು. ನನಗೆ 2 ತಿಂಗಳಿಂದ ಬೆಡ್ ರೆಸ್ಟ್ ಇರೋದ್ರಿಂದ ನಾನೇನೋ ಸಂಪಾದನೆ ಮಾಡೋಕ್ಕಾಗಿಲ್ಲ. ಬಟ್ ನಾನು ಒಂದು 2-3 ಹೊಲ್ಕೊಂಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಇದಕ್ಕೆ ಅದು ನೆಕ್ಸ್ಟು ಹೊಲಿಬೇಕು ಅಂತ ಆಸೆ ಇದೆ, ಹೊಲ್ಕೊಳ್ತೀನಿ ನಾನು. ಇನ್ನು ಆಮೇಲೆ ಇನ್ನು ನೆಕ್ಸ್ಟು ಜೂಟ್ ಬಗ್ಗೆ ಹೇಳಿದರು. ಜೂಟ್ ಬಗ್ಗೆ ನನಗೆ ಸ್ವಲ್ಪ ತರಬೇತಿ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ನಮಗೆ. ಯಾಕೆಂದರೆ ಜೂಟು ಬಗ್ಗೆ ನಮಗೆ ಸರ್ಟಿಫಿಕೇಟ್ ಸಿಕ್ಕಿದೆ. ಜೂಟ್ ಬ್ಯಾಗ್ಗಳು ಒಂದು ನಾವು ಏನಾರ ಸಂಪಾದನೆ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ದಯವಿಟ್ಟು ಅದೊಂದು ಇಲ್ಲಿ ಚಂದಾಪುರದಲ್ಲಿ ತಂದರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಏಕೆಂದರೆ ತುಂಬ ಜನ ಇದ್ದಾರೆ ಕೆಲಸ ಮಾಡ್ದಲೇ ಮನೆ ಕೂತಿದ್ದಾರೆ ಸುಮಾರು ಜನ. ಅಂದರೆ ಹೌಸ್ ವೈಫ್ ಆಗಿ ತುಂಬ ಹೋಗಬೇಕು ಅನಿಸುತ್ತೆ. ಆದರೆ ಮಕ್ಕಳಿರೋದ್ರಿಂದ, ಚಿಕ್ಕ ಚಿಕ್ಕ ಮಕ್ಕಳಿರೋದ್ರಿಂದ ಅವರೆಲ್ಲ ಹೋಗ್ತಾ ಇಲ್ಲ. ಆದರೆ ಇಲ್ಲಿ ಏನಾದ್ರು ಸಿಕ್ಕರೆ, ಇಲ್ಲ ಚಿಕ್ಕ ಚಿಕ್ಕ ಕಂಪ್ನಿಗಳಲ್ಲಿ, ಜೂಟ್ ಹೊಲಿಯುವಂಥ ಕಂಪ್ನಿಗಳಲ್ಲಿ ಚಿಕ್ಕ ಚಿಕ್ಕ ಸಿಕ್ಕರೆ.
ಎಲ್ಲ ಡಿಪ್ಲೊಮಾ ಮಾಡಿದ್ದಾರೆ, ITI ಮಾಡಿದ್ದಾರೆ, ಡಿಗ್ರಿ ಮಾಡಿದ್ದಾರೆ, MA ಮಾಡ್ತಿದ್ದಾರೆ, IAS ಕೂಡ ಮೊನ್ನೆ ಬಂದಿದ್ದಾರೆ ನಮ್ಮಿಂದ. ಹಾಗೆ ಆ ಥರ ಒಂದು ಡೆವಲಪ್ಮೆಂಟ್ ಮಾಡೋಂಥ ಒಂದು ಸಂಸ್ಥೆ. ಹೀಗೆ ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ಮೇಡಮು ಒಂದಿನ ನನಗೆ ಫೋನ್ ಮಾಡಿದರು, ಮಂಜುಳಾ ಮೇಡಮ್, ಮೇಡಮ್ ಅಲ್ಲೇನಾದರೂ ಒಂದು ತರಬೇತಿ ಮಾಡ್ಬೋದಾ ಅಂತ. ಆವಾಗ ಇದರಿಂದ JSS ಬಂದಿರಲಿಲ್ಲ. ಆವಾಗ ನಾವು ಆಯಿತು ಮೇಡಮ್ ಮಾಡಿ, ಏಕೆಂದರೆ ನಾವು ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ಯಾವಾಗಲೂ ಮುಂಚೂಣಿಯಲ್ಲಿ ನಾನು ಇರ್ತೀನಿ. ಯಾವುದೇ ಒಳ್ಳೇದಾಗಲಿ ಕೆಟ್ಟಕ್ಕಂತ ಹೋಗಲ್ಲ. ಒಳ್ಳೆ ಕೆಲಸ ಅಂದರೆ ಅದರಲ್ಲಿ ಲಾಭ ಬರುತ್ತೋ ಬರಲ್ಲೋ ನಮ್ಗೆ ಬೇಡ. ನಾನು ಏಕಾಂಗಿಯಾಗಿ ಹೋರಾಟ ಮಾಡಿ ಈ ಸಂಸ್ಥೆನ ಕಟ್ಟಿರೋದು. ಯಾರು ಸಪೋರ್ಟ್ ಇಲ್ಲ, ಲೋಕಲ್ ಸಪೋರ್ಟ್ ಇಲ್ಲ. ಹೇಳ್ಬಿಡ್ತೀನಿ ಇವಾಗಲೇ, ಯಾರ್ದು ಸಪೋರ್ಟ್ ಇಲ್ಲದೆ ನಾನು ಇಷ್ಟು ಮಾಡ್ತಾ ಇರೋದು. ಆವಾಗ ಮೇಡಮ್ಗೆ ಆಯ್ತು ಮೇಡಮ್ ಬನ್ನಿ ನಡ್ಸ್ಕೊಡಿ ಅಂದಾಗ ಅವರು ಬಂದರು. ಹಾಗೆ ಇನ್ನೊಬ್ರು ಟೀಚರ್ ಬಂದರು. ಅವರು ಗುಡಿ ಕೈಗಾರಿಕೆ ಅಲ್ವಾ ಮೇಡಮ್, ಗುಡಿ ಕೈಗಾರಿಕೆ ಅಂದರೆ ಈ ದಸರಾ ಗೊಂಬೆಗಳು ಮಾಡೋದು, ಆನೆ ಆ ಥರ ಸಿಂಹಗಳು, ಆ ಥರ ಫ್ಲವರ್ಸ್ ಅಂತ ಅವರು ಎಲ್ಲ ರೀತಿಯ ಸ್ಟೋನ್ಗಳಲ್ಲಿ ಮಾಡುವಂಥದ್ದು, ಕೈಯಲ್ಲೇ ಮಾಡುವಂಥ ಗುಡಿ ಕೈಗಾರಿಕೆಯನ್ನು ಮಾಡಿದರು. ಅದು ಆಗಿದ ನಂತರ ಸೆಕೆಂಡ್ ಬ್ಯಾಚಿಗೆ ಮತ್ತೆ ಮೇಡಮೇ ಹೇಳಿದರು, JSS ಕಡೆಯಿಂದ ಮೇಡಮ್ ಮಾಡ್ಸೋಣ ಅಂತ. ಆಯಿತು ಮೇಡಮ್ ಮಾಡಿಸಿ, ನಾನು ಖಂಡಿತ ಕೊಡ್ತೀನಿ. ಯಾಕೆ ನಮ್ಮದು ಸ್ವಂತ ಇಲ್ಲ, ಬಾಡಿಗೆ ಕಟ್ಟಡ ಸರ್ ನಮ್ಮದು, ಸ್ವಂತ ಅಂತ ಯಾವುದೂ ಇಲ್ಲ. ಬಾಡಿಗೆ 40,000 ಬಾಡಿಗೆ ಕಟ್ಕೊಂಡು ನಾವು ಮಾಡ್ತಾ ಇದ್ದೀವಿ ಇದನ್ನೆಲ್ಲ. ನಾವು ಮಾಡಿ ನಾನು ಏನು ಬೇಕಾದ್ರೂ ಸಪೋರ್ಟ್ ಮಾಡ್ತೀನಿ. ಇವತ್ತೆಲ್ಲ ಯಾವತ್ತಿಗೂ ನಿರಂತರ ನನ್ನ ಜೀವಮಾನ ಇರೋ ತನಕ ನಿರಂತರವಾದ ಉಸಿರು. ಯಾಕೆಂದ್ರೆ ನಾನು ಹುಟ್ಟಾಗಿಂದನೂ ನಾನು ಸಮಾಜ ಸೇವೆ ಮಾಡ್ತಾನೆ ಬಂದಿರೋದು. ಒಂದು ಎಲೆಮರೆ ಕಾಯಾಗಿ ನಾನು ಅನೇಕ ರೀತಿಯ ಸಮಾಜ ಸೇವೆಗಳನ್ನ ಮಾಡಿದ್ದೀನಿ. ಎಷ್ಟು ಆರ್ಫನೇಜ್ ಮಕ್ಳುಗಳನ್ನ ಸಾಕಿದ್ದೀನಿ, ಆಕ್ಸಿಡೆಂಟ್ ಕೇಸ್ಗಳನ್ನ ಎತ್ತಿದ್ದೀನಿ, ಅನಾಥ ಶವಗಳನ್ನ ಸುತ್ತಿದ್ದೀನಿ. ಇದೆಲ್ಲ ಮಾಡುವುದರ ಜೊತೆಗೆ ಇನ್ನೂ ಒಂದಿಷ್ಟು ಹಂತವಾಗಿ ನಾವು ಇನ್ನೂ ಒಂದಿಷ್ಟು ಹಂತವಾಗಿ ನಾವು ಏನಾದರೂ ಮಾಡ್ಬೋದಾ ಅನ್ನೋದನ್ನ ನಾವು ಆನೇಕಲ್ ಭಾಗದಲ್ಲಿ ನಮ್ಮ ಈ NGO.
ಯಾರಯ್ಯ. ಸೇರು ಗಂಜಿಗಾಗಿ ಸೇರು ಬೆವರು ಸುರ್ಸುತ್ತ ಊರೂರು ತಿರುಗುವರ್ಯಾರಯ್ಯ. ಈ ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು, ಕೂಲಿಯವರು ನಾವು ಕೇಳಯ್ಯ. ಈ ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು, ಕೂಲಿಯವರು ನಾವು ಕೇಳಯ್ಯ. ಸೇರು ಗಂಜಿಗಾಗಿ ಸೇರು ಬೆವರು ಸುರ್ಸುತ್ತ ಊರೂರು ತಿರುಗುವರ್ಯಾರಯ್ಯ. ಈ ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು, ಕೂಲಿಯವರು ನಾವು ಕೇಳಯ್ಯ. ಈ ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು, ಕೂಲಿಯವರು ನಾವು ಕೇಳಯ್ಯ, ಕೂಲಿಯವರು ನಾವು ಕೇಳಯ್ಯ. ಅರ್ಧ ದೇಶ ಸುತ್ತಿಕೊಂಡು ಹತ್ತಾರು ಡ್ಯಾಮು ಕಟ್ಟಿ 10 ರೂಪಾಯಿ ಕೂಲಿ ಬದುಕೆಲ್ಲ. ಅರ್ಧ ದೇಶ ಸುತ್ತಿಕೊಂಡು ಹತ್ತಾರು ಡ್ಯಾಮು ಕಟ್ಟಿ 10 ರೂಪಾಯಿ ಕೂಲಿ ಬದುಕೆಲ್ಲ. ಯಂತ್ರಗಳ ಬಾಯಿಗೆ ಬಲಿಯಾಗಿ ಹೋದಾಗ ಕೈಕಾಲು ಬೆರಳು ಉಳಿಯಲಿಲ್ಲ. ಯಂತ್ರಗಳ ಬಾಯಿಗೆ ಬಲಿಯಾಗಿ ಹೋದಾಗ ಕೈಕಾಲು ಬೆರಳು ಉಳಿಯಲಿಲ್ಲ. ಸೇರು ಗಂಜಿಗಾಗಿ ಸೇರು ಬೆವರು ಸುರಿಸುತ್ತ ಊರೂರು ತಿರುಗುವರ್ಯಾರಯ್ಯ. ಈ ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು, ಕೂಲಿಯವರು ನಾವು ಕೇಳಯ್ಯ, ಕೂಲಿಯವರು ನಾವು ಕೇಳಯ್ಯ. ಬೇಲೂರು ಬೆಂದೂರು ಬಡತನದ ತವರೂರು, ಬೇಸರಗೆ ಬೆಂಗಳೂರಿಗೆ ಬಂದೆವಲ್ಲ. ಬೇಲೂರು ಬೆಂದೂರು ಬಡತನದ ತವರೂರು, ಬೇಸರಗೆ ಬೆಂಗಳೂರಿಗೆ ಬಂದೆವಲ್ಲ. ಗುಲಾಬಿ ನಗರದಲ್ಲಿ ಗುಡಿಸ್ಲಾಕೋಣಂದ್ರೆ ಬ್ಯಾಡಂತ ಬೆಂಗಳೂರು ದಬ್ಬಿತಲ್ಲ. ಗುಲಾಬಿ ನಗರದಲ್ಲಿ ಗುಡಿಸ್ಲಾಕೋಣಂದ್ರೆ ಬ್ಯಾಡಂತ ಬೆಂಗಳೂರು ದಬ್ಬಿತಲ್ಲ. ಸೇರು ಗಂಜಿಗಾಗಿ ಸೇರು ಬೆವರು ಸುರಿಸುತ್ತ ಊರೂರು ತಿರುಗುವರ್ಯಾರಯ್ಯ. ಈ ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು.
ಶಿಕ್ಷಣ ಸಂಸ್ಥೆ ವತಿಯಿಂದ ಇವತ್ತು ಚಂದಾಪುರದಲ್ಲಿ ಹೊಲಿಗೆ ತರಬೇತಿ ಮತ್ತು ಎಂಬ್ರಾಯ್ಡ್ರಿ ಬ್ಯೂಟಿಷಿಯನ್ ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಣಾ ಸಮಾರಂಭ ಹಾಗೂ ಸ್ವಚ್ಛತಾ ಪಕ್ವಾಡ ಕಾರ್ಯಕ್ರಮದಲ್ಲಿ ನೀರಿನ ಮಹತ್ವದ ಬಗ್ಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಗ್ರಾಮೀಣ ಭಾಗದ ಮಹಿಳೆಯರಿಗೆ ವೃತ್ತಿ ಕೌಶಲ್ಯ ತರಬೇತಿಗಳು ನೀಡೋದ್ರ ಮುಖಾಂತರ ಅವರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗೋದಕ್ಕೆ ಇದು ಪೂರಕವಾಗಿರ್ತದೆ. ಇಂತಹ ಕಾರ್ಯಕ್ರಮ ಜನ ಶಿಕ್ಷಣ ಸಂಸ್ಥೆ ಹಲವಾರು ಕಾರ್ಯಕ್ರಮಗಳು ನಡೆಸ್ಕೊಂಬರ್ತಾ ಇದೆ. ಇದು ಭಾಳ ಉಪಯುಕ್ತವಾಗಿದೆ ಅಂತ ನಾವು ಅಭಿಪ್ರಾಯ.
ನಮಸ್ಕಾರ. ಜನಸೇವಾ ಸಂಸ್ಥೆ ವತಿಯಿಂದ ನಮ್ಮ ಚಂದಾಪುರದಲ್ಲಿ ಟೈಲರಿಂಗ್ ತರಬೇತಿ, ಬ್ಯೂಟಿಷಿಯನ್ ತರಬೇತಿ ಹಾಗೂ ಹೆಣ್ಣು ಮಕ್ಕಳಿಗೆ ಇದು ಎಂಬ್ರಾಯ್ಡಿಂಗ್ ತರಬೇತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ನಮ್ಮ ಮಹಿಳೆಯರ ಪರವಾಗಿ, ನನ್ನ ಪರವಾಗಿ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹೆಣ್ಣು ಮಕ್ಕಳು ಸ್ವಾವಲಂಬಿಯಾಗಿ ಬದುಕಲು ಇದು ನಿಜವಾಗ್ಲೂ ಅತ್ಯವಶ್ಯಕತೆ. ಎಲ್ಲರೂ ಸಹ ಇಲ್ಲಿ ಬಂದು ಕಲಿತಾ ಇದ್ದಾರೆ. ಈಗ ಒಟ್ಟಾರೆ 100 ಜನ ಈಗ ಕಲ್ತಿದ್ದಾರೆ. ಅವರು ತುಂಬ ಚೆನ್ನಾಗಿ ಕಲಿತು ಅವರವರ ಬ್ಲೌಸನ್ನು ಹೊಲಿದು ದುಡಿಮೆಯಲ್ಲೂ ಸಹ ತುಂಬ ಜನ ಇದ್ದಾರೆ. ಹಾಗಾಗಿ ಇದೇ ರೀತಿ ಎಲ್ಲರೂ ಕಲೀರಿ, ಮುಂದೆ ನಾವು ನಿಮ್ಮ ಜೊತೆ ಇರ್ತೀವಿ. ಹೀಗೆ ಸಂಸ್ಥೆಯಿಂದ ನಮಗೆ ಸಪೋರ್ಟ್ ಇರುತ್ತೆ. ಎಲ್ಲರೂ ಕಲಿತು ಇನ್ನು ಮುಂದೆ ಬನ್ನಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಎಸ್ ಸಂಸ್ಥೆ ಅಂದರೆ ಜನಶಕ್ತಿ ಆಂದೋಲನ ಸಂಸ್ಥೆ ಮತ್ತು ಪೃಥ್ವಿ ಫೌಂಡೇಶನ್ ಚಂದಾಪುರ. ಇಲ್ಲಿ ಸುಮಾರು ಒಂದು 200ರಿಂದ 250 ಜನ ಮಹಿಳೆಯರು ಉಚಿತವಾಗಿ ಹೊಲಿಗೆ ತರಬೇತಿ, ಎಂಬ್ರಾಯ್ಡಿಂಗ್ ಮತ್ತು ಗುಡಿ ಕೈಗಾರಿಕೆ ಈ ಎಲ್ಲದಕ್ಕೂ ಪೃಥ್ವಿ ಫೌಂಡೇಶನ್ ಉಚಿತವಾಗಿ ಸ್ಥಳಾವಕಾಶವನ್ನು ಕೊಟ್ಟು ಅವರಿಗೆ ಏನು ಸೌಕರ್ಯಗಳು ಬೇಕೋ ಅದನ್ನು ಜೆಎಸ್‌ಎಸ್ ಸಂಸ್ಥೆಗೆ ಒದಗಿಸಿಕೊಟ್ಟಿದೆ. ಹಾಗೆ ಜೆಎಸ್‌ಎಸ್ ಸಂಸ್ಥೆಯಲ್ಲಿ ಟೀಚರ್ ಕೂಡ ತುಂಬ ಚೆನ್ನಾಗಿ ಅವರಿಗೆ ಹೇಳ್ಕೊಟ್ಟಿದ್ದಾರೆ. ಈ ಕಲಿಯೋದ್ರ ಮುಖಾಂತರ ಮತ್ತೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅಲ್ಲಿ ಮಹಿಳೆಯರಿಗೆ ನಾವು ಅಳವಡಿಸ್ತೀವಿ. ಕೋಲಾಟ ಇರ್ಬೋದು, ಹಾಡುಗಳಿರ್ಬೋದು, ಅನೇಕ ಚಟುವಟಿಕೆಗಳು, ಒಂದು ಫಂಕ್ಷನ್ಗಳು ಇರ್ಬೋದು, ಈ ಥರ ಅನೇಕ ರೀತಿಯಲ್ಲಿ ಮಹಿಳೆಯರನ್ನ ಸಬಲೀಕರಣವಾಗಿ ಮಾಡ್ತಾ ಇದ್ದೀವಿ. ಹೀಗೆ ಆನೇಕಲ್ ಭಾಗದಲ್ಲಿ ಇನ್ನೂ ಹೆಚ್ಚಿನ ಮಹಿಳೆಯರು ಕಲಿಯಬೇಕಾಗಿದೆ. ತುಂಬ ಜನ ಮಹಿಳೆಯರು ಇನ್ನೂ ಮನೆಯಲ್ಲೇ ಮೂಲೆ ಗುಂಪಾಗಿ ತನ್ನ ಸಂಸಾರ ಆಯಿತು, ಮನೆ ಆಯಿತು ಇದ್ದಾರೆ. ಅಂಥ ಮಹಿಳೆಯರು ದಯವಿಟ್ಟು ಹೊರಗಡೆ ಬನ್ನಿ, ನೀವು ಕೂಡ ಕಲ್ತ್ಬಿಟ್ಟು ಸ್ವಾವಲಂಬಿ ಉದ್ಯೋಗಿಗಳಾಗಿ ಆಗಬೇಕು ಅನ್ನೋದು ನಮ್ಮ ಆಸೆ. ಹಾಗೆಯೇ ನನ್ನ ಆಸೆ ಅಷ್ಟೇ, ಈ ನಮ್ಮ ಸಂಸ್ಥೆಯಲ್ಲಿ ಅನೇಕ ಬ್ಲೈಂಡ್ಸ್, ಹ್ಯಾಂಡಿಕ್ಯಾಪ್ಟ್ ಮತ್ತು ವಯೋವೃದ್ಧರ ಜೊತೆಗೆ ಇಂಥ ನಮ್ಮ ಆನೇಕಲ್ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರು ಅನ್ನು ನಾನು ಗುರುತಿಸ್ತಾ ಇದ್ದೀನಿ. ಅನೇಕ ರೀತಿಯಲ್ಲಿ ಸ್ಲಮ್ಗಳಿಗೆ ಭೇಟಿ ಮಾಡ್ತಾ ಇದ್ದೀನಿ. ಅಲ್ಲೆಲ್ಲ ಹೋಗ್ಬಿಟ್ಟು ಎಲ್ಲ ಮಹಿಳೆಯರಿಗೂ ನಾನು ಹೇಳ್ತಾ ಇದ್ದೀನಿ, ಈ ಥರ ನಮ್ಮ ಸಂಸ್ಥೆಯಲ್ಲಿ ಉಚಿತವಾಗಿ ಟೈಲರಿಂಗ್ ತರಬೇತಿ, ಆಮೇಲೆ ಎಂಬ್ರಾಯ್ಡಿಂಗ್ ಮತ್ತು ಗುಡಿ ಕೈಗಾರಿಕೆ ಮತ್ತು ಇನ್ನೂ ಬ್ಯಾಗ್ಗಳನ್ನ ಹಾಕುವಂಥದ್ದು, ಈ ಥರ ಪ್ಲಾಸ್ಟಿಕ್ಕನ್ನು ನಿವಾರಣೆ ಮಾಡಬೇಕಾಗಿರೋ ಬಂದಿದೆ. ಹಾಗಾಗಿ ಆ ಬ್ಯಾಗ್ಗಳನ್ನ ಸೆಣಬಿನ ನಾರಿಂದ ಬ್ಯಾಗ್ಗಳನ್ನ ತಯಾರಿಸೋಂಥದ್ದು, ಇಂಥದನ್ನೆಲ್ಲ ನಾವು ಅನೇಕ ರೀತಿಯಲ್ಲಿ ನಾವು ಕಲಿಸ್ತಾ ಇದ್ದೀವಿ. ಹಾಗಾಗಿ ಎಷ್ಟೋ ಜನಕ್ಕೆ ಆನೇಕಲ್ ಭಾಗದಲ್ಲಿ ಎಷ್ಟೋ ಜನ ಮಹಿಳೆಯರಿಗೆ ಗೊತ್ತಿಲ್ಲ. ಇದರ ಮುಖಾಂತರವಾಗಿ ಅನೇಕ ಆನೇಕಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರು ಇದನ್ನು ಗುರುತಿಸ್ಕೊಂಡು ನಮ್ಮ ಪೃಥ್ವಿ ಫೌಂಡೇಶನ್ಗೆ ಬನ್ನಿ. ನಾವು ಯಾವಾಗಲೂ 24 ಅವರ್ಸ್ ತೆರೆದಿರುತ್ತೆ. ನಮ್ಮಲ್ಲಿ ಬಂದು ಅನೇಕ ಕೈಗಾರಿಕೆಗಳನ್ನ ಕಸಬುಗಳನ್ನ ಕಲ್ತ್ಕೊಂಡು ಹೋಗಲಿ ಅನ್ನೋದು ನಮ್ಮ ಆಸೆ.
ಶ್ರೀ ಗುರುಭ್ಯೋ ನಮಃ. ಶ್ರೀಮತ್ ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಶ್ರೀ ಗುರುಭ್ಯೋ ನಮಃ. ಶ್ರೀಮತ್ ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಶ್ರೀ ಗುರು ಪರಂಪರೆಯನ್ನು ಭಕ್ತಿಪೂರ್ವಕವಾಗಿ ಮನದಲ್ಲಿ ಸ್ಮರಿಸುತ್ತಾ, ಪ್ರಸ್ತುತ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಜೆಎಸ್‌ಎಸ್ ಜನಶಿಕ್ಷಣ ಸಂಸ್ಥೆ ಜೆಎಸ್‌ಎಸ್ ಮಹಾವಿದ್ಯಾಪೀಠದ ಆಶ್ರಯದಲ್ಲಿ ಹಾಗೂ ಭಾರತ ಸರ್ಕಾರದ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತಾ ಸಚಿವಾಲಯದ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದೆ. ಬೆಂಗಳೂರಿನ ನಗರ ಜಿಲ್ಲೆಯಾದ್ಯಂತ ವೃತ್ತಿ ತರಬೇತಿಗಳನ್ನು ಆಯೋಜಿಸ್ತಕ್ಕಂಥದ್ದು ಇದರ ಮೂಲ ಉದ್ದೇಶ. ವೃತ್ತಿ ತರಬೇತಿಗಳ ಮೂಲಕ ಅನಕ್ಷರಸ್ಥರು, ನವಸಾಕ್ಷರರು, ಅವಕಾಶ ವಂಚಿತರು, ಯುವಕರು ಎಲ್ಲರ ಒಂದು ಸಬಲೀಕರಣವೇ ಈ ಸಂಸ್ಥೆಯ ಮೂಲ ಉದ್ದೇಶ. ಬೆಂಗಳೂರಿನ ನಗರ ಜಿಲ್ಲೆಯಾದ್ಯಂತ ಅನೇಕ ವೃತ್ತಿ ತರಬೇತಿಗಳನ್ನು ಆಯೋಜಿಸಿ ಅವರ ಒಂದು ಆರ್ಥಿಕ, ಸಾಮಾಜಿಕ ದುಸ್ಥಿತಿಯಿಂದ ಸುಸ್ಥಿತಿಗೆ ಮರಳುವಲ್ಲಿ ಸಂಸ್ಥೆ ಶ್ರಮಿಸ್ತಾ ಇದೆ. ಇದಕ್ಕೆ ಗುರುಗಳ ಸಂಪೂರ್ಣ ಆಶೀರ್ವಾದ ಇದೆ. ಇವತ್ತು ಇಲ್ಲಿ ಆನೇಕಲ್ ತಾಲೂಕಿನ ಚಂದಾಪುರ ಗ್ರಾಮದಲ್ಲಿ ಶಾರದಾ ಆಶ್ರಮದಲ್ಲಿ ಪೃಥ್ವಿ ಫೌಂಡೇಶನ್, ಜೆಎಸ್‌ಎಸ್ ಜನಶಿಕ್ಷಣ ಸಂಸ್ಥೆ ಹಾಗೂ ಪುರಸಭೆ ಮೂರು ಸಂಸ್ಥೆಗಳ ಸಹಕಾರದಿಂದ 2023-24ನೇ ಸಾಲಿನಲ್ಲಿ ವೃತ್ತಿ ತರಬೇತಿಯನ್ನು ಪಡೆದಂತಹ, ಟೈಲರಿಂಗ್ ತರಬೇತಿಯಲ್ಲಿ ವೃತ್ತಿ ತರಬೇತಿಯನ್ನು ಪಡೆದಂಥ ಎಲ್ಲ ಫಲಾನುಭವಿಗಳಿಗೆ ಪ್ರಮಾಣ ಪತ್ರವನ್ನು ವಿತರಿಸ್ತಕ್ಕಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಣ ವಿಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ರವರು, ಪೃಥ್ವಿ ಫೌಂಡೇಶನ್ನ ಭಾನುಮತಿಯವರು, ಪುರಸಭೆಯ ಮಂಜುಳಾರವರು ಎಲ್ಲರೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಯಶಸ್ಸನ್ನು ತಂದುಕೊಟ್ಟಿದ್ದಾರೆ. ಈ ಮೂಲಕ ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.